VN ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ ಡಿಫ್ರೆಂಟಾಗಿ. ಅದಕ್ಕೆ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು, ಹಸಿಮೆಣ್ಸಿನ್ಕಾಯಿ 4ರಿಂದ 5, ಜೀರಿಗೆ ಒಂದು ಸ್ವಲ್ಪ, ಹುಣಸೆಹಣ್ಣು ಒಂದು ಸ್ವಲ್ಪ, ಮತ್ತು ಉಪ್ಪು, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಇದು ರುಬ್ಬೋದಕ್ಕೇ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿ ಒಂದು ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಸಣ್ಣದು ಮೀಡಿಯಮ್ದೊಂದು ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ತೆಂಗಿನಕಾಯಿ ಒಂದು ತೊಗೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ಸ್ ಯೂಸ್ ಮಾಡಿ ಡಿಫ್ರೆಂಟ್ ಟೈಪ್ ಆಫ್ ಚಟ್ನಿ ತೋರಿಸ್ತಾ ಇದ್ದೀನಿ. ಅನ್ನಕ್ಕೆ ಚಟ್ನಿ ತಿನ್ಬೋದು, ದೋಸೆ, ಪೂರಿ ಎಲ್ಲದಕ್ಕೂ ತಿನ್ಬೋದು. ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಬಿಸಿ ಆಗಲಿ, ಎಣ್ಣೆ ಸೇರಿಸ್ತಾ ಇದ್ದೀನಿ ಒಂದು 2ರಿಂದ 3 ಸ್ಪೂನು. ಏನೇನಿದೆ ಐತೆ ಇಂಗ್ರೀಡಿಯೆಂಟ್ಸ್ ಅದನ್ನು ಹುರಿಬೇಕಲ್ಲ, ಅದಕ್ಕೆ ಎಣ್ಣೆ ಬಿಸಿ ಆಗಲಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಬ್ರೌನ್ ಆದರೆ ಸಾಕು. ಅದ್ರ ಜೊತೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಸೇರಿಸೋದ್ರಿಂದ ಜಾಸ್ತಿ ಆಗೋದು ಬೇಡ, ಸ್ವಲ್ಪ ಲೈಟಾಗಾದರೆ ಸಾಕು. ಲಾಸ್ಟ್ ಫಸ್ಟ್ಗೆಲ್ಲ ಇಂಗ್ರೀಡಿಯೆಂಟ್ಸ್ ಒಂದಕ್ಕೆ ಹಾಕೋದ್ರಿಂದ ಕೊನೆ ಹುರಿಯೋ ಫಸ್ಟಕ್ಕೆ ನೀಟಾಗಿ ಚೆನ್ನಾಗಿ ಫ್ರೈ ಆಗಿರ್ತೈತೆ. ಸಾಕು, ಕೆಂಪಗಾತ ಬಂದೈತೆ. ಏನು ಕಡಲೆಕಾಯಿ ಬೀಜ ತೊಗೊಂಡಿದ್ರು ಒಂದು ಕಪ್ಪು, ಅದನ್ನು ಸೇರಿಸ್ಕೊಂಡು ಹುರಿತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಕಡಲೆ ಬೀಜನ. ಇನ್ನೇನು ಕೆಂಪಗೊಂದು ಆತ ಬಂತು ಒಂದು ಸ್ವಲ್ಪ, ಹಂಗೆ ಕೈ ಬಿಡ್ದಿರ ತಿರ್ಗಿಸ್ಕೊಡ್ತಾ ಇದ್ದೀನಿ. ಕೆಂಪಗಾತೆ ಬಂದೈತೆ.
ಕೆಂಪಗಾಗೈತೆ, ಸಾಕು ಇಷ್ಟು ಕೆಂಪಗಾಗಿರೋದು. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದೆ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆ ನನಗೆ ಶುಂಠಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು 10 ಎಸಲಷ್ಟು ಬೆಳ್ಳುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಮೀಡಿಯಮ್ ಸೈಜ್ ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋದವಾಗ ಟೊಮೆಟೊ ಒಂದು ಕಟ್ ಮಾಡ್ಕೊಂಡು ಸೇರಿಸ್ತಾ ಇದ್ದೀನಿ. ಮತ್ತು ಜೀರಿಗೆನೂ ಹುಣ್ಸೆಹಣ್ಣು ಸಹ ಸೇರಿಸ್ಕೊಂಡಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಕೊಬ್ಬರಿ ಒಂದು ಬಾಟ್ಲ್ ಸೇರಿಸ್ತಾ ಇದ್ದೀನಿ. ಎಲ್ಲನೂ ನೀಟಾಗಿ ಫ್ರೈ ಆಗೈತೆ, ಕಾಣಿಸ್ತೈತೆ. ಒಂದು ಸ್ವಲ್ಪ ಹೊತ್ತು ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗಬೇಕು ಅಂತ ಗಂಟ ಫ್ರೈ ಮಾಡಿದ್ರೆ ಸಾಕು. ಇದರ ಜೊತೆಗೇ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನೇನು ಫ್ರೈ ಆಗೈತೆ, ಟೊಮೆಟೊ ಒಂದು ಸ್ವಲ್ಪ ಮೆತ್ತಗಾಗ್ತಾ ಬಂದೈತೆ. ಒಂದು ಸ್ವಲ್ಪ ಹೊತ್ತು ಒಂದು 2ರಿಂದ 3 ಸೆಕೆಂಡ್ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬಿಸಿಯಲ್ಲಿ ಫ್ರೈ ಮಾಡಿದ್ರೆ ಟೊಮೆಟೊ ಫುಲ್ಲು ಮೆತ್ತಗಾಗ್ಬಿಡ್ತೈತೆ. ಇದೇನು ಎಲ್ಲ ಹುರ್ಕೊಂಡಿದ್ರಿ ಬಾಣಲಿಯಲ್ಲಿ, ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಏನು ಹುರಿದಿದ್ರೋ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಐತೆ, ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನೀಟಾಗಿ ನುಣ್ಣಗೊಂದು ಸ್ವಲ್ಪ ಚೆನ್ನಾಗಿ ರುಬ್ಕೊಳ್ಳೋಣ. ಉಪ್ಪು ಸೇರಿಸ್ತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಬೇಕಾದರೆ ಉಪ್ಪು ಸಾಲಿಲ್ಲ ಅಂದರೆ ಸೇರಿಸ್ಕೋಬೇಕು. ಎಕ್ಸ್ಟ್ರಾ ಉಪ್ಪು ಬೇಕಾದರೆ. ಒಗ್ಗರಣೆಗೆ ಒಂದು ಸೌಟಲ್ಲಿ ಎಣ್ಣೆ ಬಿಸಿ ಆದಾಗ ಸಾಸಿವೆ ಕರಿಬೇವಿನ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಫ್ರೈ ಆಗಲಿ.
ನೀನು ಸಾಸಿವೆ ಎಲ್ಲ ಸಿಡ್ದಿದ್ದಾಯಿತು, ಕರ್ಬೇವಿನ ಸೊಪ್ಪು ಫ್ರೈ ಆಗೈತೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಬಿಟ್ಕೊಂಡಿರೋ ಅಂತ ಇದನ್ನು ಚಟ್ನಿನ ಬಟ್ಲಿಗೆ ಸೇರಿಸ್ಕೊಂಡು ಒಗ್ಗರಣೆ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ಚಟ್ನಿ ರೆಡಿ ಆಯಿತು. ಅನ್ನದ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ, ಎಲ್ಲದರ ಜೊತೆನೂ ಟೇಸ್ಟ್ ಸೂಪರಾಗಿರ್ತೈತೆ. ಮುದ್ದೆ ಜೊತೆ ಸಹ ತಿನ್ಬೋದು. ಇವಾಗ ದೋಸೆ ಮಾಡೋಕ್ಕೆ ಹೆಂಚಿಟ್ಕೊಳ್ತೀನಿ. ಹೆಂಚೊಂದು ಸ್ವಲ್ಪ ಬಿಸಿ ಆಗಲಿ. ಜಾಸ್ತಿ ಬಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ರೌಂಡ್ ಥರ ಹಾಕ್ಕೊಳ್ತಾಯಿದ್ದೀನಿ ದೋಸೆ. ಒಂದು ಸ್ವಲ್ಪ ಲೈಟಾಗಿ ಬೆಂದಿರೋದು ಗೊತ್ತಾದಮೇಲೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ, ರೋಸ್ಟ್ ಆಗಬೇಕು. ರೋಸ್ಟ್ ಆಗೈತೆ ದೋಸೆ. ಇನ್ನೊಂದು ದೋಸೆ ರೆಡಿ ಆಯಿತು. ಸಾಂಬಾರು ಮತ್ತು ಚಟ್ನಿ ಮಾಡಿದ್ದೆ. ಚಟ್ನಿ ರೆಸಿಪಿ ತೋರಿಸಿದ್ದೀನಿ. ಸಾಂಬಾರು ಮೊದಲೇ ಮಾಡಿದ್ದೆ. ಸಾಂಬಾರು ಜೊತೆ ನಾಷ್ಟ ರೆಡಿಯಾಗಿದೆ. ಇನ್ನು ಮನೆ ಕ್ಲೀನ್ ಮಾಡೋದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಧೂಳು ಬಿಡಿಸ್ತಾ ಇದ್ದೀನಿ. ಎಲ್ಲ ಮೂಲೆ ಮೂಲೆಯಲ್ಲೂ ಇರೋ ಜಾಡಿ ಏನು ಕಟ್ಟಿರ್ತೀವಿ ಅದನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕಿಟಕಿ ಬಾಗಿಲು ಎಲ್ಲ ಕಡೆಯೂ ಕ್ಲೀನ್ ಮಾಡ್ಕೋಬೇಕು. ಎಲ್ಲರ ಮನೇಲೂ ಕ್ಲೀನ್ ಮಾಡೋದು ಇದ್ದೇ ಇರ್ತೈತೆ. ಹಬ್ಬಗಳಂದರೆ ಕ್ಲೀನಿಂಗ್ ಸ್ಟಾರ್ಟ್ ಆಗಿರ್ತೈತೆ. ನಾನು ಕ್ಲೀನಿಂಗ್ ಸ್ಟಾರ್ಟ್ ಆಗೈತೆ. ಬೆಡ್ಶೀಟ್ಸ್ ಎಲ್ಲ ಮೊದಲೇ ಒಗ್ದಿಟ್ಟಿದ್ದೀನಿ.
ಎಲ್ಲ ಸಂಧಿ ಗಂಧಿ ಎಲ್ಲ ಸೇರಿ ನೀಟಾಗಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಸೋಫಾ ಎಲ್ಲ ಎತ್ತಿ, ಸೋಫಾ ಮೇಲಿನ ಬಟ್ಟೆ ಎಲ್ಲ ಎತ್ತಿ ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಾ, ಯಾವಾಗಲೂ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ದಕ್ಷಿಣದಿಂದ ಉತ್ತರದ ಕಡೆ ಗುಡಿಸ್ಬೇಕಂತೆ, ಮತ್ತು ಪಶ್ಚಿಮ ಕಡೆಯಿಂದ ಪೂರ್ವದ ಕಡೆ ಗುಡಿಸ್ಕೊಂಡು ಬಾಗಿಲ ಕಡೆ ತೊಗೊಂಡೋಗ್ಬೇಕು ಅಂತ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ. ಮಧ್ಯಾಹ್ನಕ್ಕೆ ರೈಸು ಮತ್ತು ಸೊಪ್ಪು ಸಾಂಬಾರು ಮಾಡಿದ್ದೆ. ಅವರೆಕಾಳು ಹಾಕಿ ಸೊಪ್ಪಿನ ಸಾರು. ಇವು ಇದಾಗಿತ್ತು ನಂದು ಸಂಕ್ರಾಂತಿ ಕ್ಲೀನಿಂಗ್ ಮತ್ತು ನಾಷ್ಟ, ಮಧ್ಯಾಹ್ನದ ಊಟ.